ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. RCB ತಂಡಕ್ಕೆ ದೊಡ್ಡ ಸಂಕಷ್ಟ ಶುರು. ಅಂದರೆ RCB ತನ್ನ ಮೊದಲ ಪಂದ್ಯ KKR ವಿರುದ್ಧ ಈಡನ್ ಗಾರ್ಡನ್ನಲ್ಲಿ ಆಡ್ತಿದೆ. ಅಂದರೆ ಈ ಒಂದು ಪಂದ್ಯ ಮಾರ್ಚ್ 22ನೇ ತಾರೀಕು ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೂ ಮುನ್ನ RCB ತಂಡಕ್ಕೆ ಇದೀಗ ದೊಡ್ಡ ಸಂಕಷ್ಟವನ್ನು ಶುರುವಾಗಿದೆ. ಅಂದರೆ RCB ತಂಡಕ್ಕೆ ಶುರುವಾಗಿರುವ ದೊಡ್ಡ ಸಂಕಷ್ಟ ಏನು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂದರೆ RCB ತಂಡಕ್ಕೆ ಶುರುವಾಗಿರುವ ಆ ದೊಡ್ಡ ಸಂಕಷ್ಟ ಏನಪ್ಪ ಅಂದರೆ ನೋಡ್ಬೋದು. ಅಂದರೆ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋದರೆ ಇಲ್ಲಿ RCB ತಂಡ KKR ವಿರುದ್ಧ ಅಂದರೆ ಕೊನೆಯ ಐದು ಪಂದ್ಯದಲ್ಲಿ ನಾಲ್ಕು ಸೋತಿದೆ. ಇನ್ನು ಯಾವುದೇ ಪಂದ್ಯ ಡ್ರಾ ಆಗಿಲ್ಲ. RCB ಗೆದ್ದಿರೋದು ಕೇವಲ ಒಂದೇ ಒಂದು ಪಂದ್ಯ ಮಾತ್ರ. ಇದು RCB ಅಭಿಮಾನಿಗಳಿಗೆ ಒಂಥರ ಬ್ಯಾಡ್ ನ್ಯೂಸ್ ಅಂತಲೇ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಪಂದ್ಯ ನಾವು ಗೆಲ್ಲಲೇಬೇಕು. ಯಾಕೆಂದರೆ ನಮ್ಮ ತಂಡಕ್ಕೆ ಹೊಸ ಕ್ಯಾಪ್ಟನ್ಸಿ, ಇನ್ನು ಹೊಸ ಕೋಚ್ನೊಂದಿಗೆ RCB ಕಣಕ್ಕಿಳಿತಾ ಇದೆ. ಹೀಗಾಗಿ ನಾವು KKR ವಿರುದ್ಧ ಗೆದ್ದರೆ ಇದೀಗ ರೆಕಾರ್ಡ್ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅಂದರೆ ಇಲ್ಲಿ ಯಾವುದೇ ತರಹ ರೆಕಾರ್ಡ್ ಮ್ಯಾಟರ್ ಆಗಲ್ಲ. ಯಾಕಂದರೆ ಹೊಸ ಹೊಸ ಆಟಗಾರರು RCB ತಂಡದಲ್ಲಿ ಕೂಡ ಇದ್ದಾರೆ. ಇನ್ನು ಫಿನಿಷರ್ ಆಗಿರ್ಬೋದು, ಬಾಲಿಂಗ್, ಬ್ಯಾಟಿಂಗ್ ವಿಭಾಗದಲ್ಲಿ RCB ಈಗ ಮೂರರಲ್ಲೂ ಕೂಡ ಬಲಿಷ್ಠ ಆಗಿ ಕಾಣ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ RCB versus KKR ಪಂದ್ಯದಲ್ಲಿ ನಮ್ಮ RCB ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.